ಹಾಯ್ ಗೈಸ್, ಸೊ ಇವಾಗ ನಾವು ಎಲ್ಲಿ ಹೋಗ್ತಿದ್ರಿ ಅಂತ ಗಣೇಶ ತಗೊಬರಕ್ಕೆ ಹೋಗ್ತಿದ್ದೀರಿ. ಸೊ ನನ್ನ ಜೊತೆ ಯಾರು ತೋರಿಸ್ಕೊಡ್ತೀವಿ ಬನ್ನಿ.
ಹಾಯ್ ಗೈಸ್, ಇವಾಗ ನಾವು ಗಣೇಶ ತರಕ್ ಹೋಗ್ತಿದೀವಿ ಗೈಸ್.
ಇವಾಗ ಹಾಲ್ ಬಿಡಲ್ಲ, ಹಾಲ್ ಬಿಡಲ್ಲ.
ಇವನು ಗೈಸ್, ನಮ್ಮ ಫ್ರೆಂಡ್ ರಂಗ ಅಂತ ಇವನು.
ತೊಡದ್ರೆ ಜಾಲಿ, ಇನ್ನೊಂದ್ಸಲ ತೊಡದ್ರೆ ಶ್ರದ್ಧಾಂಜಲಿ. ಜಾಲಿ ಜಾಲಿ ಜಾಲಿ, ಎಲ್ಲ ಜಾಲಿ. ಹೈಸ್ ದೇವ್ರ ಸಹಾಯದಿಂದ ಇವತ್ತು ಎಲ್ಲ ಕಾರ್ಯ ಚೆನ್ನಾಗಿ ನಡೀತಾ ಇದೆ. ಹಂಗೆ ನಡ್ಕೊಂಡು ಹೋಗಿ ನೋಡೋರೆಲ್ಲ ಒಂದು ಲೈಕ್ ಕೊಟ್ಕೊಂಡು ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಯಾವ್ಯಾವ್ದು Vlogs subscribe ಆಗ್ತದೆ.
Ramya Shetty vlogs.
Bell icon, bell icon, bell icon, subscribe, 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 ಎಲ್ಲ ಜಾಲಿ. ಹಾಯ್ ಗಾಯ್ಸ್, ಇವತ್ತು ಒಂದು ಮಿಸ್ಟ್ರಿ ಪ್ಲೇಸ್ಗೆ ಹೋಗ್ತಾ ಇದ್ದೀವಿ. ಆ ಮಿಸ್ಟ್ರಿ ಪ್ಲೇಸ್ದು ಏನಪ್ಪ ವಿಶೇಷತೆ ಅಂತಂದರೆ, ಗಣೇಶನ ಅಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಮತ್ತು ಚೀಪ್ ರೇಟ್ಗೆ ಹಾಕ್ಕೊಡ್ತಾರಂತೆ. ಸೊ ಇವಾಗ ನಾವು ಅದನ್ನು ಗಣಪತಿನೂ ತರಕ್ಕೂ ಹೋಗ್ತಿದ್ದೀವಿ ಮತ್ತು ನೋಡೋಕ್ಕೂ ಹೋಗ್ತಾ ಇದ್ದೀವಿ. ಬನ್ನಿ, ಆ ಗಣಪತಿನ ನಾಳೆ ಅನ್ಬಾಕ್ಸ್ ಮಾಡ್ತೀವಿ, ಹೆಂಗಿರ್ತದೆ ಏನು ಅಂತ, ಎಷ್ಟು ರೇಟಿಂಗ್ಸು ಅಂತಲೂ ಹೇಳಿ. ಅಲ್ಲೇ ಎಲ್ಲ ಒಂದು ಲೈಕು, ಒಂದು ಸಬ್ಸ್ಕ್ರೈಬು, ಒಂದು ಶೇರ್ ಮಾಡಿ, ಎಲ್ಲ ಜಾಲಿ ಮಾಡಿ.
ಎಲ್ಲ ಜಾಲಿ.
ಅಮ್ಮ ಜಾಲಿ.
ಇಲ್ಲ ಭಾವನೆ ಗೈಸ್. ನೋಡಿ ಗೈಸ್, ಅವನೇ ದರ್ಶನ್.
ಸನ್ ರೂಫ್ ಇಲ್ವಾ?
ಗೈಸ್, ಇವರು ನಮ್ಮ ಹುಡುಗರೆ.
ಎಲ್ಲ ಜಾಲಿ. ಹಾ, ಎಲ್ಲ ಜಾಲಿ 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 ಜಾಲಿ, ಎಲ್ಲ ಜಾಲಿ ಮೊಕಾಯ್.
ಸೊ ಗೈಸ್, ಫೈನಲಿ ಬಂದಾಯಿತು ಗಣೇಶ ತಗೊಳಕ್ಕೆ. ನೋಡ್ಬೋದು ಯಾವ ಗಣೇಶ ಐತೆ ಅಂತೇಳಿ. ಗಿರ ಹೆಂಗ್ ಬಂದೆ? ಯಾಕೆ ಸುಸ್ತಾಗೋತವನು ಗಿರಿ?
ಇಲ್ಲಿಗೆ ಹಾಕ್ಲಾ?
ಬಿಡಿ. ಗಣೇಶಗಳು ಸೂಪರ್ ಆಗೈತೆ ಮಾತ್ರ. ಇವರೇ ನಮ್ಮ ಕಾರ್ ಓನರ್ ಚರಣ್ ಅಂತ. ಹಾಯ್ ಚರಣ್.
ಹಾಯ್, ನಾವು ಗಣಪತಿ ತಗೊಳಕ್ ಬಂದಿದ್ದೀವಿ. ನಾಳೆ ಪ್ರತಿಷ್ಠಾಪನೆ ಇದೆ. ಎಲ್ಲರೂ ತಪ್ಪದೆ 12 ಗಂಟೆಗೆ ಬರಬೇಕು ಅಂತ ವಿನಂತಿ ಕೋರುತ್ತಿದ್ದೇನೆ. See you soon.
ಗಣಪತಿಗಳು ಸೂಪರ್ ಆಗೈತೆ ಗೈಸ್. ಇಲ್ಲಿ ರೇಟ್ ಕಡಿಮೆ ಸಿಗುತ್ತೆ, ಅದಕ್ಕೆ ಇಲ್ಲಿ ಬಂದಿದ್ದು ನಾವು ನರಸೀಪುರ. ಈ ಸೈಜ್ ಗಣೇಶನೇ ನಮ್ಮ ಕೊಳ್ಳೇಗಾಲದಲ್ಲಿ 20,000. ಸೊ ಇಲ್ಲಿ ಕಡಿಮೆ 12,000. ಗಣೇಶಗಳು ನೋಡ್ಬೋದು, ಸಕ್ಕತ್ತಾಗೈತೆ ಮತ್ತೆ ಇಲ್ಲಿ ಗಣೇಶಗಳು.
ಅದೇ ಪೆಟ್ಟೋಡು ಒದ್ದು.
ಹಾಕ್ಪೆಟ್ಟು ಗುರು.
ಅಣ್ಣ ಬನ್ನಿ.
ಬೆಲ್ಲ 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 ಇಟ್ಬಿಡು.
ಬಾರ ಕೊಟ್ಬಿಡಲ್ಲ ಒಳಗಡೆ.
ಅಯ್ಯೋ ಸರಿ.
ಎಲ್ಲ ಒಂದಿರೆ.
ಪ್ರತಿ ವರ್ಷ ಬಂತ. ಜೈ ಗಣೇಶ.
ಜೈ ಗಣೇಶ.
ಕಟ್ಬಿಡು, ಇದನ್ನು ಕೊಟ್ಬಿಡು.
ಜೈ ಜೈ. ದೇವರಲ್ಲಿ ಇರ್ಕಾವ ಅಂತವ.
ಗೌರಿ ಸತ್ಯ.
ಗಾಯ್ಸ್, ಮೊಂಡ ಎಲ್ಲ ನಮ್ಮವ್ರ ಎಲ್ಲ ಹೋಗೋರೆ. ಇವನು ಹೋಗಿ ಒಂದೇ ಡೈಲಾಗ್ ಆಗಿನ ಜಾಲಿ ಜಾಲಿ ಅಂತಾನೆ.
ಯಾರದು ಸತ್ಯನ?
ಹಾ.
ಸತ್ಯ.
ಗಾಯ್ಸ್, ಇವರು ನಮ್ಮವ್ರ ಫುಲ್ ಕೂಳೆ ಮಾಡ್ತಾರೆ ಕಾರ್ಲಿ. ಸೊ ಗೈಸ್, ಫೈನಲಿ ತಗೊಂಬಂದ್ ಗಣೇಶನ. ಸೊ ಇದನ್ನ ದೇವಸ್ಥಾನಕ್ಕೆ ಇವಾಗ ಎತ್ ಮಾಡ್ತೀವಿ ಈಗ.
So guys, banner ready. ಇವಾಗ ಕಟ್ಬೇಕಷ್ಟೇ ಬ್ಯಾನರ್ನ. ಸೊ ಗೈಸ್, ದರ್ಶನ ಬಂದವನೇ ಇವತ್ತು ಮೈಸೂರಿಂದ.
ಬರ್ಬಾರ್ದ?
ಬಾ, ಯಾಕೆ ಸೌಂಡು?
ಹಾ ಗೈಸ್, ಹಾಯ್.
ಸೊ ಇಲ್ಲಿ ಬ್ಯಾನರ್ ಕತ್ತ ರೆಡಿ ಮಾಡ್ತಾವ್ರೆ ಇಲ್ಲಿ. ಸೊ ಗೈಸ್, ಬ್ಯಾನರ್ ರೆಡಿ ಮಾಡ್ತಾವ್ರೆ.
ಆಗೋಯ್ತು ಗೈಸ್, ಬ್ಯಾನರ್ ಹಾಕಿ.
ಗೈಸ್, ಆರೆಲ್ಲ ಕಟ್ಟಾಗೈತೆ, ಬಿಡಪ್ಗೆ ಮತ್ತೆ ಚೇರ್ ಮೇಲೆ. ಗೈಸ್, ಫೈನಲ್ ಎಲ್ಲ ಕಟ್ಟಾಗೈತೆ. ಗೈಸ್, ಲೇಜಿಂಗ್ ಸಿಲ್ವರ್ ಹಾಕ್ಸಾಯ್ತು.
ಹೌದು, ನಾನು ಮೂಲೆಯಲ್ಲಿದ್ದೆ ನಾನುವೇ.
ಈ ಪೇಸ್ ಇರ್ಲಿಲ್ಲ ಆಗ.
ಹೌದು.
ಈ ಪೇಸ್ ಇರ್ಲಿಲ್ಲ, ಎರಡು ಮೈನಸ್ ಆಗಿತ್ತು.